ಸರ್, ನಿಮ್ದು ಒಂದು ಒಂದು ದೊಡ್ಡ ಎಂಟ್ರಿ ನಾವು ನೋಡಿದ್ದು Serial ಮುಖಾಂತರ.
ಆ ಒಂದು ಯಶಸ್ಸಿನ ಮಹತ್ವ ಗೊತ್ತಿರುವಷ್ಟು ಬಹುಶಃ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ Serial ಮಾಡಬೇಕಾದ್ರೆ ನನಗೆ ಸುಮಾರು ಜನ ನನಗೆ ಹೇಳಿದರು, Serial ಯಾಕೆ Serial ಮಾಡಬೇಡಿ ಅಂತ. ಆಮೇಲೆ ಆ ಸಮಯದಲ್ಲಂತೂ ನನಗೆ ಬಹುಶಃ ನನಗೆ ತಿಂಗಳಲ್ಲಿ ಒಂದೊಂದು ಎರಡೆರಡು ಆಫರ್ಸ್ ಬರೋದು ಸೀರಿಯಲ್ದು, ತಿಂಗಳಲ್ಲಿ ಎರಡೆರಡು ಆಫರ್ ಬರೋದು ನನಗೆ.
ಹ್ಮ್ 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 ಅದೇ ತರ ಒಂದ್ ಏನೋ ಒಂದ್ ಇನ್ಸಿಡೆಂಟ್ ಆಗಿ ಬ್ಯಾನ್ ಅನ್ನೋ ಮಟ್ಟಕ್ಕೆಲ್ಲ ಒಂದು ಮಾತುಗಳೆಲ್ಲ ಕೇಳಿ ಬಂದ್ಬಿಡ್ತು.
ಅರೆ ಏನು ಮಾಡಿದ್ದೀನಿ ನಾನು, ಏನು ಸೆಟಲ್ ಕೊಲೆಗೆಲೆ ಮಾಡಿದ್ದೀನ?
ಹ್ಮ್
ಬ್ಯಾನ್ ಅಂದ್ರೆ ಏನ್ರಿ, ಯಾಕೆ ಬ್ಯಾನ್ ಏನು?
ಹ್ಮ್
ಡೈರೆಕ್ಟರ್ ಅವರು ಒಂದು ನಾಲ್ಕು ಮೆಸೇಜ್ ಮಾಡಿದ್ದಾರೆ ನನಗೆ ಅವತ್ತು, ಇದು ನಂದಲ್ಲ ಸರ್, ನಂದಲ್ಲ ಸರ್, ನಂದಲ್ಲ ಸರ್ ಅಂತ.
ಹ್ಮ್ ಹ್ಮ್
ಮತ್ತು ಯಾರ್ದು ಸರ್ ಇದು ಅಂತ. ಅನ್ಯಾಯನೇ ಅವರು ಅವರೆಲ್ಲ ಏನೆಲ್ಲ ಮಾಡಿದ್ರಲ್ಲ, it was not needed at all. ಇನ್ನು ಎರಡು ತಿಂಗಳಲ್ಲಿ ನಮ್ಮ ಸೀರಿಯಲೇ ಮುಗಿತಾ ಇತ್ತು, ನಮ್ಮ ಕ್ಲೈಮ್ಯಾಕ್ಸು ಶೂಟ್ ಆಗೋಗಿತ್ತು.
ಹ್ಮ್ ಹ್ಮ್
ನನಗೆ ಸುಮಾರು ಜನ ಹೇಳಿದ್ರು, ವಾಪಸ್ ಹೇಗೆ ಹೋಗ್ತೀರಾ, ಈಗ ಒಂದು ಕರೆದ್ರೂ ಕೂಡ ವಾಪಸ್ ಹೇಗೆ ಹೋಗ್ತೀರಾ, ಅವ್ರ ಮುಂದೆ ಹೇಗೆ ನಿಂತ್ಕೋತೀರಾ? ನಾನಂದ್ರೆ ನನಗೆ ಅದು ಬೇಕಾಗೂ ಇಲ್ಲ, ನಾನು ನನ್ನ ಕೆಲಸ ಮಾಡ್ತೀನಿ, ಬರ್ತೀನಿ ನಾನು. ಇವತ್ತು ನನಗೆ ಅದು ಅದರಿಂದ ಹೊರ ನಾನು ಸಂಪೂರ್ಣವಾಗಿ ಬಂದಿಲ್ಲ. ನಾನು
ಹ್ಮ್ ಹ್ಮ್ ವಾಲ್ಮೀಕ, ಈ ಮನೆ ಬಗ್ಗೆ ಮಾತಾಡೋದಾದ್ರೆ, ನೀವು ಮನೆಯನ್ನ ರಿನೋವೇಟ್ ಮಾಡಿದಾಗ ಹೇಳಿದ್ರೆ ಅವರ ಆಸೆಗೆ ತಕ್ಕಂತೆ ನಾವು ಒಂದಷ್ಟು ರಿನೋವೇಷನ್ಸ್ಗಳನ್ನ ಮಾಡಿದ್ದೀನಿ ಅಂತ. ಏನೇನ್ ಆಸೆ ಇತ್ತು ಸರ್ ಇಲ್ಲಿ ಅವ್ರಿಗೆ?
ಅವ್ರ ಗಾರ್ಡನ್ ತುಂಬ ಇಷ್ಟ, ಅದನ್ನು ಹಾಗಾಗಿ ಗಾರ್ಡನ್ ಇಟ್ಟಿದ್ದೀವಿ ಅಲ್ಲಿ.
ಹ್ಮ್ ಹ್ಮ್
ಆ ಗಾರ್ಡನ್ ಜಾಗದಲ್ಲಿ ನಾವು ಏನೂ ಮಾಡಿಲ್ಲ, ಬೇರೆ ಥರ ಮಾಡಿದ್ದೀವಿ, ಆ ಥರ ಇರಲಿಲ್ಲ because ಅದೆಲ್ಲ ಚೇಂಜ್ ಆಯಿತು.
ಹ್ಮ್
ಆದರೆ ಗಾರ್ಡನ್ ಮಾತ್ರ ಹಾಗೆ ಉಳಿಸ್ಕೊಂಡಿದ್ದೀವಿ. ನಂತರ ನಮ್ಮ ಶ್ರೀಕೃಷ್ಣಂದು ಜಾಗ ಇದೆ, ಅದು ಮಂಟಪ ಇದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಕೃಷ್ ಶ್ರೀಕೃಷ್ಣ ಅಲ್ಲೇ ಇದ್ದಾನೆ, ಅದು ತುಂಬ ಇಷ್ಟ, ಅದು ಅಲ್ಲೇ ಇದ್ದಾನೆ.
ಯಾ ಓಕೆ
ಆಮೇಲೆ ಅವ್ರಿಗೆ ತುಂಬ ವಿಶಾಲವಾಗಿರಬೇಕು ಅಂತ ಆಸೆ ಅವ್ರಿಗೆ.
ಹ್ಮ್
ಮನೆ ವಿಶಾಲವಾಗಿರಬೇಕು, ಹಾಲ್ ವಿಶಾಲವಾಗಿರಬೇಕು, ಒಂದು ಗೆಸ್ಟ್ ರೂಮ್ ಇರಬೇಕು ಅಂತೆಲ್ಲ ಆಸೆ ಪಟ್ಟಿದ್ರು. ಅದೆಲ್ಲನೂ ಅವ್ರೇನೇನು ಆಸೆ ಪಟ್ಟಿದ್ರು ಅದೆಲ್ಲವೂ ಇದೆ,
ಮತ್ತೆ ಕ್ಯಾರಿಯೋಕೆನು ಹಾಡೋದಕ್ಕೆ
ಅದು ಇದೆ. ಓ ಅವ್ರು ಏನೇನು ಆಸೆ ಪಟ್ಟಿದ್ರು ಅದೆಲ್ಲ ಎಲ್ಲ ಇದೆ.
ಎಲ್ಲ. ಓಕೆ ಸರ್, ನಿಮ್ದು ಒಂದು ಒಂದು ದೊಡ್ಡ ಎಂಟ್ರಿ ನಾವು ನೋಡಿದ್ದು Serial ಮುಖಾಂತರ. ಅಲ್ಲಿಂದ ಒಂದು ಕಂಬ್ಯಾಕ್ ಅಂತಾನೆ ಹೇಳ್ಬೋದು.
ಹ್ಞೂ
ಆ ಒಂದು ಕಂಬ್ಯಾಕ್ ಆದಾಗ how happy were you?
ಹ್ಞೂ I was extremely happy I was extremely happy. ಆದರೆ ನನಗೆ ಅದರದ್ದು ಜವಾಬ್ದಾರಿ ಕೂಡ ಗೊತ್ತಿತ್ತು. ನನಗೆ ಆ್ಯಕ್ಚುಲಿ ಬಹುಶಃ ನನಗೆ ಆ ಒಂದು ಯಶಸ್ಸಿನ ಮಹತ್ವ ಗೊತ್ತಿರುವಷ್ಟು ಬಹುಶಃ ಯಾರಿಗೂ ಗೊತ್ತಿರಲಿಲ್ಲ.
Hmm
ಯಾಕಂತಂದರೆ I was craving for that all those years.
hmm
ಆಮೇಲೆ ನನಗೆ ಅದು ಸಿಗತ್ತೆ ಅನ್ನೋದು ಗೊತ್ತಿರಲಿಲ್ಲ, ನನಗೆ ಅಲ್ಲಿ ಸಿಗತ್ತೆ ಅಂತ ಅನ್ನೋದು ನನಗೆ ಗೊತ್ತಿರಲಿಲ್ಲ.
hmm hmm
ಅದು ಆಕಸ್ಮಿಕವಾಗಿ ನನಗೆ ಅಲ್ಲಿ ಸಿಕ್ತು. ನನಗೆ ಸಿನಿಮಾದಲ್ಲಿ ಹೇಳ್ತಾರಲ್ಲ ಸುಮಾರು ಜನ, ಸೀರಿಯಲ್ ಮಾಡ್ತಿರ್ಬೇಕಾದ್ರೆ ಒಂದು ಹೆಜ್ಜೆ ನೀವು ಒಂದು ಒಂದು ಮೆಟ್ಲು ನೀವು ಕೆಳಗಿಳಿದ್ರಿ ಅಂತಲೇ ತುಂಬ ಜನ ಹೇಳ್ತಾರೆ. ಹಾಗಾಗಿ ಸೀರಿಯಲ್ ಮಾಡಬೇಕಾದ್ರೆ ನನಗೆ ಸುಮಾರು ಜನ ನನಗೆ ಹೇಳಿದರು, ಸೀರಿಯಲ್ ಯಾಕೆ ಸೀರಿಯಲ್ ಮಾಡಬೇಡಿ ಅಂತ.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Double eight six one six hundred six hundred.
But I took it. ಅಂದರೆ ಒಂದಿಷ್ಟು ಮನೇಲಿ ಚರ್ಚೆ ಆಯಿತು, ನನ್ನ ಮಗಳು ಹೇಳಿದ್ಲು ನೀವು ಮಾಡಿ ಅಂತ. ನಾನು ಫಸ್ಟು ಅವರು ನನ್ನನ್ನು ಕೇಳಿದಾಗ ನಾನು ದಯವಿಟ್ಟು ಕ್ಷಮಿಸಿ, ನೀವು ಬಂದ್ರಿ ಸಂತೋಷ, ದಯವಿಟ್ಟು ಕ್ಷಮಿಸಿ ಅಂತಲೇ ಹೇಳಿದ್ದೆ ನಾನು, ನನ್ನ ಕೈಲಿ ಆಗಲ್ಲ ಅಂತ ಹೇಳಿದೆ.
ಹ್ಮ್ ಓಕೆ. ಹಾ
ಒಂದು ಇನ್ನೊಂದು ಕಾರಣ ಏನು ಅಂತಂದರೆ, ನಾನು ಸಾಕ್ಷ್ಯಚಿತ್ರ ಮಾಡ್ತಾಯಿದ್ದೆ ಅಮ್ಮವ್ರದ್ದು.
ಹಾ, ಬಾಳೆ ಬಂಗಾರ.
That was taking lot of time.
Hmm hmm
So ಅದು ಮಾಡು ಇದು ಮಾಡು ಆಗಲ್ಲ, ಸೊ ದಯವಿಟ್ಟು ಕ್ಷಮಿಸಿ ಅಂತ ನಾನು ಅವ್ರಿಗೆ ಹೇಳಿ ಕಳಿಸಿದ್ದೆ. ಆಮೇಲೆ ಆ ಸಮಯದಲ್ಲಂತೂ ನನಗೆ ಬಹುಶಃ ನನಗೆ ತಿಂಗಳಲ್ಲಿ ಒಂದೊಂದು ಎರಡೆರಡು ಆಫರ್ಸ್ ಬರೋದು ಸೀರಿಯಲ್ದು, ತಿಂಗಳಲ್ಲಿ ಎರಡೆರಡು ಆಫರ್ ಬರೋದು ನನಗೆ.
ಹ್ಮ್ ಹ್ಮ್ ಹ್ಮ್
ಆ ಚಾನಲ್ಲು ಈ ಚಾನಲ್ಲು ಒಂದು ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಇದು ಮಾಡಬೇಕು ಅಂತ, ನೀವು ಒಪ್ಕೊಂಡ್ರೆ ನಾವು ಅದನ್ನು ಪೈಲಟ್ ಶೂಟ್ ಮಾಡಿ ಕಳಿಸ್ತೀವಿ, ನೋಡಿ ತೋರಿಸ್ತೀವಿ, ಆ ಥರದ್ದು ಸುಮಾರು. ಯಾವುದಕ್ಕೂ ನಾನು ಇದು. ಬಟ್ ಇದಕ್ಕೆ ತಿರ್ಗಾ ಅವ್ರು ಬಂದರು, ಇದಕ್ಕೆ ತಿರ್ಗಾ ಬಂದು ಹೇಳಿದ್ರು, ಇಲ್ಲ ನೀವು ಮಾಡದೇ ಇದ್ರೆ ನಾವು ಮಾಡೋದೇ ಇಲ್ಲ ಅಂತಂದರು.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಾಯಿ ನೋಡ್ತಾಯಿದ್ರು, ಈ ಮರಾಠಿ ಸೀರಿಯಲ್ ನೋಡ್ತಾಯಿದ್ರು.
ಹ್ಮ್
ಸೊ ಅದನ್ನು ನೋಡಿ ಅವರು ಇಷ್ಟಪಟ್ಟರು, ಅದನ್ನು ಅವರು ಇಷ್ಟಪಟ್ಟು ಅವರು ಹೇಳಿದ್ರು ಚೆನ್ನಾಗಿದೆ ಅಂತ.
ಹ್ಮ್
ನಾನು ನೋಡಿದಾಗ ನನಗೆ ಒಂದಿಷ್ಟು ತುಣುಕುಗಳನ್ನು ನೋಡ್ತಾ ಇದ್ದೆ, ಹೋಗ್ತಾ ಬರ್ತಾ ಮನೇಲಿ ಹಾಕ್ ಹಾಕ್ದ ಹಾಕಿರುವಾಗ ನಾನು ನೋಡ್ತಾ ನನಗೂ ಇಷ್ಟ ಆಗ್ತಾ ಇತ್ತು ಅದು. ಆಮೇಲೆ ನಮ್ಮ ತಾಯಿ ಅದನ್ನು ಅದರ ಒಂದು ಚೂರು ಕತೆ ಹೇಳಿ ನನಗೆ ಹೇಳಿದ್ರು, ಅವನೇ ವಿಲನ್ ಆಗ್ತಾನೆ ಅಂತ, ಹೀರೋನೇ ವಿಲನ್ ಆಗ್ತಾನೆ. ಸೊ ನನಗದು ತುಂಬ ಖುಷಿ ಕೊಡ್ತು, ಹೀರೋನೇ ವಿಲನ್ ಆಗ್ತಾನೆ. ಯಾಕಂದರೆ ನನಗೆ ರಂಗಭೂಮಿಲಿ ನಾನು ವಿಲನ್ ಪಾತ್ರವನ್ನು ಮಾಡಿದ್ದೀನಿ, ನೆಗೆಟಿವ್ ಶೇಡ್ ಪಾತ್ರಗಳನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದರೆ ಸಿನಿಮಾದಲ್ಲಿ ನನಗೆ ಯಾವತ್ತೂ ಅವಕಾಶನೇ ಸಿಕ್ಕಿಲ್ಲ.
ಹ್ಮ್ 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 ಹ್ಮ್
ಚಾಕ್ಲೇಟ್ ಬಾಯ್ ಥರದ್ದೇ ನನಗೆಲ್ಲ ಯಾವಾಗಲೂ. ಅದು ನನಗೆ ಯಾವತ್ತೂ ಇದು ಕೇಳ್ತಾ ಇದ್ದಾರಲ್ಲ ನೆಗೆಟಿವ್ ಪಾತ್ರನೂ ಇದೆ ಅಂದ ತಕ್ಷಣ ನನಗದು ಖುಷಿ ಕೊಡ್ತು.
ಹ್ಮ್
ನನ್ನ ಮಗಳು ಹೇಳದ್ಲು, ಆಮೇಲೆ ಸರಿ ಒಪ್ಕೊಂಡೆ ನಾನು. ಆದರೆ ಅದು ಅದಕ್ಕೆ ಸಿಕ್ಕಿರೋ ಜನಮನ್ನಣೆ ಅದು ಇದು ಅಂತಂದರೆ ಹಾಡು ಫಸ್ಟು ಇಷ್ಟು, ಅದು ಸೂಪರ್ ಡೂಪರ್ ಹಿಟ್ ಆಗೋಯ್ತು.
ನಿಮ್ಮ ಎಂಟ್ರಿ
ನಮ್ಮ ಪ್ರೋಮೋ ಸೂಪರ್ ಡೂಪರ್ ಹಿಟ್ ಅಲ್ಲಿ ನಿಜವಾಗ್ಲೂ it was something else. So I really enjoyed that success.
ನಮಗೆಲ್ಲ ನಾವು ಸೀರಿಯಲ್ ನೋಡ್ತಿದೀವ, ಸಿನಿಮಾ ನೋಡ್ತಿದೀವ, ನಮ್ಗೆ ಪ್ರಾಸೆಸ್ ಆಗೋದೇ ತುಂಬಾ ತಡ ಆಗೋಯ್ತು.
I really enjoyed enjoyed that.
ಆ ಎಲ್ಲೋ ಒಂದ್ ಕಡೆ ಸಾಮ್ಯತೆಗಳು ಅಂತ ಮಾತಾಡುವಾಗ ನಿಮ್ದು ದಾದಾವ್ದು ಸಾಮ್ಯತೆಗಳು ನೀವ್ ಆಗ್ಲೇ ಹೇಳಿದ್ರಿ, ಒಂದ್ ಎಲ್ಲೋ ಒಂದು ಹೊಗಳಿಕೆ, ಒಂದ್ ಇನ್ನೊಂದ್ ಏನೋ ಬರ್ತಾ ಇದೆ ಅಂದ ತಕ್ಷಣ ಏನೋ ಒಂದ್ ಆಗೋಗ್ಬಿಡತ್ತೆ ಅಂತ. ಅದೇ ತರ ಒಂದ್ ಏನೋ ಒಂದ್ ಇನ್ಸಿಡೆಂಟ್ ಆಗಿ ಬ್ಯಾನ್ ಅನ್ನೋ ಮಟ್ಟಕ್ಕೆಲ್ಲ ಒಂದು ಮಾತುಗಳೆಲ್ಲ ಕೇಳಿ ಬಂದ್ಬಿಡ್ತು. How tough was that sir?
It was very tough. It was very tough. I won't lie. Um, ಬಟ್ ಒಂದು ಮಾತು ಹೇಳ್ತೀನಿ, ಸಿ ನನಗೆ ಅಂದರೆ ಅನ್ಯಾಯನೇ ಅವರು ಅವರೆಲ್ಲ ಏನೆಲ್ಲ ಮಾಡಿದ್ರಲ್ಲ, it was not needed at all. ಅವ್ರು ಮಾಡಿದ್ದದನ್ನು ಮಾಡಿದ್ರು. But I never stopped I never stopped. ನನಗೆ ಇಟ್ ಅಂದರೆ it kept haunting me. ನನಗದು ಇವತ್ತು ನನಗೆ ಅದು ಅದರಿಂದ ಹೊರಗೆ ನಾನು ಸಂಪೂರ್ಣವಾಗಿ ಬಂದಿಲ್ಲ ನಾನು.
ಹ್ಮ್ ಹ್ಮ್
ಬಟ್ ನಾನು ನಾನು ಅದೇ ಈಗ ಅಪ್ಪ ಅವರಿಂದನೂ ನಾನು ಕಲ್ತಿದ್ದೀನಿ, ಅಥವಾ ಆವಾಗಷ್ಟು ಸಂದರ್ಶನಗಳು ಸಂದರ್ಶನಗಳು ಅಥವಾ ಈ ಥರ ಕೇಳೋರು ಇರಲಿಲ್ಲ ಬಹುಶಃ. ಅವರು ಯಾವತ್ತೂ ಹೇಳಿಕೊಂಡಿಲ್ಲ ಅದನ್ನು, ಅಥವಾ ಕೇಳಿದ್ರು ಕೂಡ ಅವ್ರು ಹೇಳಿಲ್ವೇನೋ ಬಹುಶಃ. ಆದರೆ ನಾನು ನನ್ನನ್ನು ಕೇಳ್ತಾರೆ, ನಾನು ಹೇಳ್ತೀನಿ, ಆದರೆ ನಾನು ಯಾವತ್ತೂ ನಿಂತಿಲ್ಲ ಅಲ್ಲೇ ಆ ದುಃಖದಲ್ಲೇ ಇದ್ಕೊಂಡು. ನಾನು ನಾನು ಮಾರನೇ ದಿನಾನೇ ನಾನು ಒಂದು ನನ್ನ ಒಂದು ಸ್ವಚ್ಛತೆದು ನಾನು ನಾನು ಒಂದು ಅಭಿಯಾನ ನಡೆಸ್ತೀನಿ.
ಹ್ಮ್ ಹ್ಮ್
ನಾನು ಮಾರನೇ ದಿನಾನೇ ಒಂದು ಪೋಸ್ಟ್ ಹಾಕಿದೆ, ನಾನು ಒಂದು ವಿಡಿಯೋ ಮಾಡಿ ಪೋಸ್ಟ್ ಹಾಕಿದೆ. ಅದಾದಮೇಲೆ ನಾನು ಪುಣೆಗೆ ಹೋಗಿದ್ದೆ. ಪುಣೆಯಲ್ಲಿ ಅಲ್ಲೊಂದು ಅದೇ ಒಂದು ಸ್ವಚ್ಛತೆದು ಒಂದು ಫ್ಯಾಕ್ಟ್ರಿಗೆ ಹೋಗಿದ್ದೆ. ಅಲ್ಲಿ ಫ್ಯಾಕ್ಟ್ರಿನಲ್ಲೆಲ್ಲ ಮಾಡ್ತಾರೆ, ಅದರದ್ದು ಒಂದು ವಿಡಿಯೋ ಮಾಡಿ ಹಾಕಿದೆ. ಇಲ್ಲೊಂದು ಬೇರೆ ಚಾನೆಲ್ದು ಒಂದು ಪ್ರೋಗ್ರಾಮ್ ಇತ್ತು, ಅದರದ್ದು ಸ್ವಚ್ಛತೆ ಬಗ್ಗೆ, ನೀರು ಸೇರಿಕೊಂಡಿದೆ ಅದರದ್ದು ಒಂದು ಅಭಿಯಾನವನ್ನು ನಡೆಸ್ತಾ ಇದ್ರು, ಅಲ್ಲಿ ಹೋಗಿ ನಾನು ಮಾಡಿದೆ. ನಾನು ನಿಂತೇ ಇಲ್ಲ, ನಾನು ಒಂದು ಕ್ಷಣನೂ ನಿಂತಿಲ್ಲ. ನಾನು ಆರ್ಟಿಕಲ್ಸ್ ಬರೆದೆ, ಇದನ್ನು ಮಾಡಿ, I never stopped. But yeah, that incident ಇದೆ ಅಲ್ಲ, that kept haunting me, it still haunts me. ಅದು ಏನೂ ಮಾಡೋಕ್ಕಾಗಲ್ಲ.
ಯಾವತ್ತು ಕೇಳೋ ಪ್ರಯತ್ನ ಮಾಡ್ಲಿಲ್ವಾ ಸರ್?
ಏನು
ವೈ ಇದು ಅವಶ್ಯಕತೆ ಇಲ್ದಿರೋದು ಯಾಕೆ ಇಷ್ಟೆಲ್ಲ ಆಯ್ತು ಅಂತ ಮಾಡಿದವ್ರನ್ನ?
ಯಾರನ್ನು ಕೇಳೋದು? ಅವ್ರು ಮಾತೇ ಆಡಲಿಲ್ವಲ್ಲ ನನ್ನ ಜೊತೆಯಲ್ಲಿ, ಅವರು ಮಾತೇ ಆಡಲಿಲ್ಲ.
ಓಕೆ.
ನಾನು ಸುಮಾರು ಫೋನ್ ಮಾಡಿದೆ ಅವ್ರಿಗೆ, ಸುಮಾರು ಫೋನ್ಸ್ ಅವತ್ತೇ ಮಾಡಿದೆ.
ಹಾ ಹಾ
ನನಗೆ ಸುಮಾರು ಸತಿ ಅವರು ಹಿಂದಿನ ದಿನ ಒಂದಿಷ್ಟು ಪತ್ರಿಕೆಗಳಲ್ಲಿ ಬಂತು, ವೆಬ್ಸೈಟ್ಸ್ಗಳಲ್ಲಿ ಬಂತು ಈ ಥರ ಅಂತ.
ಹ್ಮ್ ಹ್ಮ್
ನಾನು ಫೋನ್ ಮಾಡಿದೆ, ಏನು ಸರ್ ಏನಾಯಿತು ಅಂತ.
ಹ್ಮ್
ಅವ್ರೇನು ಮಾತೇ ಆಡಲಿಲ್ಲ.
ಹ್ಮ್
ಸರ್ ಇದು ನನ್ನ ಡೈರೆಕ್ಟರ್ ಅವರು ಒಂದು ನಾಲ್ಕು ಮೆಸೇಜ್ ಮಾಡಿದ್ದಾರೆ ನನಗೆ ಅವತ್ತು, ಇದು ನಂದಲ್ಲ ಸರ್, ನಂದಲ್ಲ ಸರ್, ನಂದಲ್ಲ ಸರ್ ಅಂತ.
ಹ್ಮ್
ಮತ್ತು ಯಾರ್ದು ಸರ್ ಇದು ಅಂತ.
ಹ್ಮ್
ಆಮೇಲೆ ಯಾಕಿದೆಲ್ಲ ಇಷ್ಟೊಂದೆಲ್ಲ ಯಾಕೆ ಸರ್ ಅಂತ ಗೊತ್ತಿಲ್ಲ. ಮಾರನೇ ದಿವಸ ನೋಡಿದ್ರೆ ಅವರು ಒಂದು ಮೇಲ್ ಕಳಿಸಿದ್ರು ನನಗೆ. ಪ್ರೆಸ್ನವರೆಲ್ಲ ಬಂದರು ನನ್ನ ಹತ್ರ, ಎಲ್ಲರ ಮನೆ ಮನೆ ಹೊರಗಡೆ ನಿಂತಿದ್ರು, ಸುಮಾರು ಜನ ಬಂದ್ಬಿಟ್ರು.
ಹ್ಮ್
ನಾನಂದೆ, ನಾ ಅವರಿಂದ ನನಗೆ ಬರೋವರೆಗೂ ನಾನು ಏನು ಹೇಳಿಕೆಗಳನ್ನು ಕೊಡೋಕ್ಕಾಗಲ್ಲ, ಅದು ತಪ್ಪಾಗತ್ತೆ. ಇಲ್ಲ ಸರ್, ನಮ್ಮ ಹತ್ರ ಮಾತಾಡ್ತಾನೆ ಇದ್ದಾರೆ ಸರ್ ಅವರು, ಅರ್ಧ ಅರ್ಧ ಗಂಟೆ ಮಾತಾಡ್ತಾರೆ, ನನ್ನ ಫೋನ್ ತೆಗಿತಾನೂ ಇಲ್ಲ, ಅರ್ಧ ಅರ್ಧ ಗಂಟೆಗೆ ಮಾತಾಡ್ತಾ ಇದ್ದಾರೆ ಸರ್, ಸೊ ನೀವು ಹೇಳಿ ಸರ್.
ಹ್ಮ್
ಅಧಿಕೃತವಾಗಿ ನನಗೆ ಬರೋವರೆಗೂ ನಾನು ಏನು ಹೇಳೋಕ್ಕಾಗಲ್ಲ. ಸೊ ಅವರು ಮೇಲ್ ಕಳಿಸಿದ್ರು ನನಗೆ, ನನಗೆ ಕಳಿಸಿದ್ರು, ಆಮೇಲೆ ಟಿ ವಿಗೂ ಕಳಿಸ್ಬಿಟ್ರು ಮೇಲ್ನ.
ಹ್ಮ್ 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 ಹ್ಮ್
ಹೊರಗಡೆನೇ ನಿಂತಿದ್ರು ಅಲ್ಲ. ಸರ್ ಈಗಲಾದರೂ ಹೇಳ್ಬೋದಾ ಸರ್?
ಹ್ಮ್
ಈಗ ಹೇಳ್ತೀನಿ ಬನ್ನಿ ಅಂತ.
ಆಮೇಲೆ ಹೇಳಿದೆ ಅವ್ರಿಗೆ, ಅವ್ರು ಏನೇನು ಆರೋಪಗಳನ್ನು ಹೊರಿಸಿದ್ರು ಅದಕ್ಕೆ ಒಂದೊಂದಾಗಿ ಉತ್ತರಗಳನ್ನು ಕೊಡ್ತಾ ಹೋದೆ ನಾನು.
ಹ್ಮ್
ಆಮೇಲೆ ಸಾಯಂಕಾಲದ ಹೊತ್ತು ಏನೋ ಬಹುಶಃ ಅವರೆಲ್ಲ ಇಡೀ ಗ್ಯಾಂಗೇ ಬಂದು ಕೂತ್ಕೊಂಡು ಬ್ಯಾನೆ ಅಂತ ಹೇಳ್ಬಿಟ್ರು.
ಹ್ಮ್
ಆಶ್ಚರ್ಯ ಆಗುತ್ತೆ ನನಗೆ ನಿರ್ಮಾಪಕರ ಸಂಘದ ಬಗ್ಗೆ. ಅವರೆಲ್ಲ ಮೂರು ತಿಂಗಳ ಹಿಂದೆ ಏನೋ ಆಗಿತ್ತಂತೆ.
ಹ್ಮ್
ಬ್ಯಾನ್ ಅನ್ನೋ ಥರದ್ದು ನಾನು ಏನು ಮಾಡಿದ್ದೆ?
ಹ್ಮ್
ಆಮೇಲೆ ನೀವು ಏನೇ ಇದ್ರೂ ಕೂಡ ಉದ್ಯಮ ಉದ್ಯಮದ ಒಂದು ಒಳಿತಾಗಿ ನೀವು ಏನು ಮಾಡಬೇಕಾಗಿತ್ತು? ಒಂದು ನಿರ್ಮಾಪಕರ ಸಂಘ ಅಂತಂದ್ರೆ ಏನು ಮಾಡಬೇಕಾಗಿತ್ತು? ಇಬ್ಬರನ್ನು ಕರೆಸಿ ಸಂಧಾನ ಮಾಡೋ ಕೆಲಸ ಮಾಡಬೇಕು. ಏನೇ ಅಷ್ಟೊಂದು ದೊಡ್ಡದಾಗಿ ಆಗಿದ್ದಿದ್ರೆ ಕರೆಸಿ ನೀವು ಸಂಧಾನ ಮಾಡೋ ಕೆಲಸ ಮಾಡಬೇಕು, ಅದು ನಿರ್ಮಾಪಕರ ಸಂಘದ ಕೆಲಸ. ಅದು ಬಿಟ್ಬಿಟ್ಟು ಏಕಪಕ್ಷೀಯ ಅವ್ರ ಮಾತೇ ಕೇಳಿ ನನಗೆ ಕರೆಸ್ದೆ, ನನ್ನ ಮಾತೇ ಕೇಳದೆ ಬ್ಯಾನ್ ಅಂತ ನೀವು ಪದ ಬಳಸ್ತೀರಾ? ಎಂಥ ಅಪರಾಧ ಇದು! ಅಪರಾಧ ಅಲ್ಲ ಇದು, ಪಾಪ ಕಟ್ಕೊಂಡ್ಬಿಟ್ಟಿದ್ದಾರೆ. ಬ್ಯಾನ್. ನಾನು ಮಾರನೇ ದಿವಸ ನೋಡ್ತೀನಿ, ತಮಿಳ್ ಪೇಪರಲ್ಲಿ ಬಂದಿದೆ, ಕನ್ನಡದ ಒಬ್ಬ ಕಲಾವಿದ ನನ್ನ ಹೆಸರು ಹಾಕಿ Anirudh ಹಾಕಿ ಇವ್ರಿಗೆ ಬ್ಯಾನ್ ಆಗಿ ಎರಡು ವರ್ಷ ಬ್ಯಾನ್.
ಹ್ಮ್ ಹ್ಮ್
ಅರೇ, ಏನು ಮಾಡಿದ್ದೀನಿ ನಾನು?
ಹ್ಮ್
ಏನು ಸೆಟಲ್ ಕೊಲೆಗೆಲೆ ಮಾಡಿದ್ದೀನ? ಬ್ಯಾನ್ ಅಂದ್ರೆ ಏನ್ರಿ? ಯಾಕೆ ಬ್ಯಾನ್ ಏನು?
ಹ್ಮ್
So it was terrible, it was absolutely terrible.
okay. ಮನೆಯವರೆಲ್ಲ ಹೆಂಗ್ ರಿಯಾಕ್ಟ್ ಮಾಡಿದ್ರು ಸರ್? Because ban ಅನ್ನೋ ಪದ ಒಂಥರ it's very like saddening.
It was it's very sad. ಆಮೇಲೆ ಅವರು ಆರೋಪಗಳನ್ನು ಹೊರಿಸಿದ್ದು they were all silly, ಆಮೇಲೆ ಬೇಸ್ಲೆಸ್ ಸೆನ್ಸ್ಲೆಸ್ ಆರೋಪಗಳು ಎಲ್ಲ. ನಾನು ಅದಕ್ಕೆ ಹೇಳಿದೆ, ನೀವು ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡು ಆರೋಪಗಳನ್ನು ಹೊರಿಸಿ ಒಂದೊಂದಕ್ಕೂ ಉತ್ತರ ಕೊಡ್ತೀನಿ ಅಂತ. ಬರಲಿಲ್ಲ ಅವರು.
ಹ್ಮ್
ಪಕ್ಕದಲ್ಲಿ ಬಂದು ಕೂತ್ಕೊಂಡು ಆರೋಪಗಳನ್ನು ಹೊರಿಸಿ, ಅಲ್ಲೆಲ್ಲೋ ಕೂತ್ಕೊಂಡು ಗುಂಪು ಕಟ್ಕೊಂಡು ನಾನು ಫೋನ್ ಮಾಡಿದ್ರೆ ಫೋನ್ ತೆಗೀತಾ ಇಲ್ಲ, ಅಲ್ಲೆಲ್ಲೋ ಕೂತ್ಕೊಂಡು ಆರೋಪಗಳನ್ನು ಹೊರಿಸ್ತಾ ಹೋದರೆ ಏನು ಪ್ರಯೋಜನ ಇದೆ ಅದಕ್ಕೆ?
ಹ್ಮ್
ಆಮೇಲೆ ನಾನು ಹೇಳಿದೆ, ನೀವು ನೀವೇನೇ ಇದ್ದರೂ ಹೇಳಿ, ಸಿ ನನಗೆ ಪಾತ್ರ ಮುಖ್ಯವಾಗಿತ್ತು, ನನಗೆ ಆ ಧಾರಾವಾಹಿ ತುಂಬ ಕೊಟ್ಟಿತ್ತು. I could not betray the serial which had which had given me so much. ನೀವು ಎರಡು ತಿಂಗಳಲ್ಲಿ ನಮ್ಮ ಸೀರಿಯಲೇ ಮುಗಿತಾ ಇತ್ತು, ನಮ್ಮ ಕ್ಲೈಮ್ಯಾಕ್ಸು ಶೂಟ್ ಆಗೋಗಿತ್ತು.
ಹ್ಮ್ ಹ್ಮ್
I could not betray the audience also. ನನಗೆ ಆ ಊರು ಅಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ ನನಗೆ.
ಕರೆಕ್ಟ್ ಕರೆಕ್ಟ್.
ರಸಭಂಗ ಮಾಡಿದ್ರೆ ನನಗೆ ಆಸಕ್ತಿ ಇರಲಿಲ್ಲ. ಇವರುಗಳು ಏನೇ ಮಾತಾಡಲಿ, ನಾನು ಅದನ್ನು ಹೇಳಿದೆ. ನನಗೆ ಸುಮಾರು ಜನ ಹೇಳಿದ್ರು, ವಾಪಸ್ ಹೇಗೆ ಹೋಗ್ತೀರಾ, ಈಗ ಒಂದು ಕರೆದ್ರೂ ಕೂಡ ವಾಪಸ್ ಹೇಗೆ ಹೋಗ್ತೀರಾ, ಅವ್ರ ಮುಂದೆ ಹೇಗೆ ನಿಂತ್ಕೋತೀರಾ? ನಾನಂದರೆ ನನಗೆ ಅದು ಬೇಕಾಗೂ ಇಲ್ಲ, ನಾನು ನನ್ನ ಕೆಲಸ ಮಾಡ್ತೀನಿ, ಬರ್ತೀನಿ ನಾನು.
ಹ್ಮ್.
ನನಗೆ ಜನಗಳದ್ದು ರಸಭಂಗ ಆಗ್ಕೂಡ್ದು. ಅವರು ನೋಡ್ತಾ ಇದ್ದಾರೆ ಧಾರಾವಾಹಿನ, ಹಿಂದೆ ಏನಾಗಿರೋದು ಅದ್ರ ಯಾತಕ್ಕೆ ಬೇಕು ಅವ್ರಿಗೆ, ಅವಶ್ಯಕತೆ ಇಲ್ಲ ಅವ್ರಿಗೆ. ಆದರೆ ಅವ್ರು ಕರೆಸಲೇ ಇಲ್ಲ. ಅವ್ರು ಏನೇನೋ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ದೊಡ್ಡ ದೊಡ್ಡ ನಾವು ನಡೆಸ್ತೀವಿ, ಅದು ಮಾಡ್ತೀವಿ, ಎರಡು ವರ್ಷ ಮಾಡ್ತೀವಿ, ಇದು ಮಾಡ್ತೀವಿ, ಕಂಟೆಂಟ್ ಕಂಟೆಂಟ್ ಮುಖ್ಯ, ಯಾರೇ ಇದ್ದರೂ ಓಕೆ, ಅದು ಇದು ಓಕೆ. ಅದು ದೇವರೇ, ಅದಕ್ಕೆ ದೇವರು ದೇವ್ರ ಪ್ರತಿರೂಪ ಆಗಿರೋ ಅಭಿಮಾನಿಗಳೇ ಉತ್ತರ ಕೊಟ್ಟರು ಅವ್ರಿಗೆ.